ಈಗಾಗಲೇ ಅಧಿಕೃತವಾಗಿ ಘೋಷಣೆ ಆಗಿರ್ತಕ್ಕಂಥದ್ದು. ಹಿಂದೆ ಒಂಬತ್ತಿತ್ತು, ನಂತರ ಐದು ಸ್ಲಮ್ಗಳು ಆ್ಯಡ್ ಮಾಡಿ ಹದಿನಾಲ್ಕು ಸ್ಲಮ್ಗಳು ಈಗಾಗಲೇ ಚಿಕ್ಕಬಳ್ಳಾಪುರದಲ್ಲಿ ಇದ್ದಾವೆ. ಅವೆಲ್ಲ ಕೂಡ ಗ್ರಾಮ ಠಾಣೆಗೆ ಸೇರುವಂಥದ್ದಿದೆ. ಆದರೆ ಸ್ಲಮ್ ಬೋರ್ಡಲ್ಲಿರ್ತಕ್ಕಂಥವ್ರಿಗೆ ಇದುವರೆಗೂ ಬಿ ಖಾತೆನೂ ಆಗಲಿಲ್ಲ, ಎ ಖಾತೆನೂ ಆಗಲಿಲ್ಲ. ಕಾರಣ ಭಾಳ ಸಮಸ್ಯೆಗೀಡಾಗಿದ್ದಾರೆ. ನಾನು ಕೂಡ ಸಂಬಂಧಪಟ್ಟ ಅಧಿಕಾರಿ ಎ ಡಬಲ್ ಇ ಹತ್ರ ಕೂಡ ಅವ್ರ ಹತ್ರನೂ ಮಾತಾಡಿದೆ, ಆಮೇಲೆ ಸೈಟ್ ಇಂಜಿನಿಯರ್ ಹತ್ರನೆಲ್ಲ ಮಾತಾಡಿದ್ದೀನಿ. ಅವರು ಕಡಿಮೆ ಅಂದರೂ ಕೂಡ ಒಂದು ವಾರದಲ್ಲಿ ಎರಡು ಮೂರು ಸಾರಿ ಅವ್ರ ಹತ್ರ ಮಾತಾಡುವಂಥದ್ದು ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ನಗರದಲ್ಲಿರ್ತಕ್ಕಂಥ ಯಾವುದೇ ಒಂದು ಸ್ಲಮ್ಮಲ್ಲಿ ಇದುವರೆಗೂ ಖಾತೆ ಮಾಡಿಕೊಡೋಕ್ಕಾಗಿಲ್ಲ. ಆದ್ದರಿಂದ ಅವರಿಗೆ ಸೂಕ್ತವಾದ ದಾಖಲೆಗಳು ಕೊಡಬೇಕಾಗಿರೋದು ಸ್ಲಮ್ ಬೋರ್ಡಿಂದಾನೆ. ಅವರು ದಾಖಲೆಗಳು ಅಂತ ಹೇಳಿದ್ರೆ ಹಕ್ಕುಪತ್ರ ಇಶ್ಯೂ ಮಾಡಬೇಕು. ಆ ಹಕ್ಕುಪತ್ರ ಹಕ್ಕುಪತ್ರದಂತೆ ನಾವು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಖಾತೆ ಓಪನ್ ಆಗುತ್ತೆ, ಅವರಿಗೆ ಎ ಖಾತೆನೇ ಕೊಡುವಂಥದ್ದಾಗುತ್ತೆ. ಅದು ಇದುವರೆಗೂ ಸ್ಲಮ್ ಬೋರ್ಡಿಂದ ಅವ್ರಿಗೆ ಹಕ್ಕುಪತ್ರ ನೀಡಿರಲಿಲ್ಲ. ಸೊ ಹಂಗಾಗಿ ನಾವು ಹಕ್ಕುಪತ್ರಕ್ಕೆ ತುಂಬ ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಹಿಂದೆ ಸಾಮಾನ್ಯ ಸಭೆ ಕೂಡ ಅವ್ರನ್ನ ಆಹ್ವಾನ ಮಾಡಿದ್ವಿ, ಆದರೆ ಆ ಸಭೆಗೆ ಅವರು ಬರುವಂಥದ್ದಾಗಿರಲಿಲ್ಲ. ಈಗಲೂ ಕೂಡ ಅವ್ರಿಗೆ ಬೆಳಗ್ಗೆ ಕೂಡ ಫೋನ್ ಮಾಡಿದ್ದೆ. ಅವರು ಚಿಕ್ಕನಾಯಕನಹಳ್ಳಿ ಕೆ ಡಿ ಪಿ ಮೀಟಿಂಗಲ್ಲಿದ್ದೀನಿ, ನಾನು ಒಂದು ಎರಡು ಮೂರು ದಿನದಲ್ಲಿ ಬಂದು ತಮ್ಮ ಆಫೀಸಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಆದ್ದರಿಂದ ಸ್ಲಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಗರಿಕರು ಕೂಡ ಯಾವುದೇ ಗೊಂದಲಕ್ಕೀಡಾಗೋದು ಬೇಡ. ಎಲ್ಲರಿಗೂ ಏ ಖಾತೆ ಮಾಡಿಕೊಡೋದು ಸರ್ಕಾರ ಆದೇಶ ಕೂಡ ಆಗಿದೆ. ಎಲ್ಲರೂ ಕೂಡ ಎ ಖಾತೆಗೆ ಎಲಿಜಿಬಲ್ ಆಗಿರ್ತಾರೆ ಸರ್.
ಓಕೆ.